Hi friends, ಇವತ್ತಿನ ಮೋಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ ಬಂದುಬಿಟ್ಟು ಭಾರತದಲ್ಲಿ ಅತ್ಯಂತ ದೊಡ್ಡದಾದ ಜಿಲ್ಲೆ ಯಾವುದು ಗೊತ್ತಾ? ದೇಶದ 9 ರಾಜ್ಯಗಳು ಈ ಜಿಲ್ಲೆಯ ಮುಂದೆ ಚಿಕ್ಕದಾಗಿ ಕಾಣುತ್ತವೆ. ಯಾವ ರಾಜ್ಯದಲ್ಲಿದೆ ಈ ಅತಿ ದೊಡ್ಡ ಜಿಲ್ಲೆ, ಅದರ ವಿಸ್ತೀರ್ಣವೆಷ್ಟು ಅಂತ ನೀವು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮ್ಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ಯಾವ ಜಿಲ್ಲೆ ನೋಡೋಣ. ಭಾರತದಲ್ಲಿ ಅತಿ ಹೆಚ್ಚು ಜಿಲ್ಲೆಗಳನ್ನು ಹೊಂದಿರುವ ರಾಜ್ಯ ಅಂದರೆ ಅದು ಉತ್ತರ ಪ್ರದೇಶ. ದೇಶದ ಅತ್ಯಂತ ಹೆಚ್ಚು ಜಿಲ್ಲೆಗಳನ್ನು ಉತ್ತರ ಪ್ರದೇಶ ಹೊಂದಿದೆ. ಉತ್ತರ ಪ್ರದೇಶದಲ್ಲಿ ಒಟ್ಟು 75 ಜಿಲ್ಲೆಗಳಿವೆ. ಆದರೆ ಈ ದೇಶದಲ್ಲಿ ಅತಿ ದೊಡ್ಡ ಜಿಲ್ಲೆಯೊಂದಿದೆ. ಅದರ ವಿಸ್ತೀರ್ಣ ನಮ್ಮ ದೇಶದ ಕೆಲವು 9 ರಾಜ್ಯಗಳಿಗಿಂತ ಹೆಚ್ಚು. ಆದರೆ ಅದು ಉತ್ತರ ಪ್ರದೇಶದಲ್ಲಿ ಇಲ್ಲ, ಅದು ಇರೋದು ಗುಜರಾತ್ನಲ್ಲಿ. ದೇಶದಲ್ಲಿಯೇ ಅತ್ಯಂತ ದೊಡ್ಡ ಜಿಲ್ಲೆ ಎಂದು ಕರೆಸಿಕೊಳ್ಳುವ ಜಿಲ್ಲೆ ಪಶ್ಚಿಮ ದಿಕ್ಕಿನಲ್ಲಿರುವ ಗುಜರಾತ್ನಲ್ಲಿದೆ. ಈ ದೇಶದಲ್ಲಿ ಸುಮಾರು 28 ರಾಜ್ಯಗಳಿವೆ. ಆಡಳಿತ ಸುಗಮವಾಗಿ ನಡೆಯಲು ಎಂದು ಅವುಗಳ ವಿಸ್ತೀರ್ಣಕ್ಕೆ ತಕ್ಕಂತೆ ಜಿಲ್ಲೆಗಳನ್ನು ನೀಡಲಾಗಿದೆ. ದೇಶದಲ್ಲಿ ಸುಮಾರು 800ಕ್ಕೂ ಅಧಿಕ ಜಿಲ್ಲೆಗಳಿವೆ. ಆದರೆ ಭಾರತದಲ್ಲಿಯೇ ಅತಿ ದೊಡ್ಡದಾದ ಜಿಲ್ಲೆ ಇರುವುದು ಎಲ್ಲಿ ಗೊತ್ತಾ?
ಕಚ್ ಗುಜರಾತ್ಗೆ ಮಾತ್ರವಲ್ಲ, ಇಡೀ ದೇಶದಲ್ಲಿಯೇ ಅತ್ಯಂತ ದೊಡ್ಡದಾದ ಜಿಲ್ಲೆ. ಈಗಾಗಲೇ ಹೇಳಿದಂತೆ ದೇಶದ ಒಟ್ಟು 9 ರಾಜ್ಯಗಳ ವಿಸ್ತೀರ್ಣಕ್ಕಿಂತ ಈ ಜಿಲ್ಲೆಯ ವಿಸ್ತೀರ್ಣ ದೊಡ್ಡದು. ಈ ಜಿಲ್ಲೆಯ ಒಟ್ಟು ವಿಸ್ತೀರ್ಣ ಸುಮಾರು 220.32 ಕಿಲೋಮೀಟರ್ ಉದ್ದ ಹಾಗೂ 376.80 ಕಿಲೋಮೀಟರ್ ಅಗಲವಿದೆ. ಗುಜರಾತ್ನ 23.27% ಭೂಮಿ ಕಚ್ ಜಿಲ್ಲೆಯೊಂದರಲ್ಲಿಯೇ ಇದೆ.
ಈ ಒಂದು ಜಿಲ್ಲೆ ಕೇರಳ, ಹರಿಯಾಣ, ಗೋವಾ, ಸಿಕ್ಕಿಂ, ನಾಗಾಲ್ಯಾಂಡ್, ತ್ರಿಪುರ, ಮಿಜೋರಾಂ, ಮಣಿಪುರ ಮತ್ತು ಮೇಘಾಲಯ ರಾಜ್ಯಗಳಿಗಿಂತ ದೊಡ್ಡದು. ಅಷ್ಟು ವಿಸ್ತೀರ್ಣವಾಗಿ ಈ ಜಿಲ್ಲೆ ಗುಜರಾತ್ನಲ್ಲಿ ಹರಡಿಕೊಂಡಿದೆ. ಕಚ್ ಒಂದು ಅಕ್ಷರಶಃ ಮರುಭೂಮಿ.
ಕಚ್ ಪದದ ಅರ್ಥ ಒಣಗಿದ, ಶುಷ್ಕ ಎಂಬ ಅರ್ಥ ಬರುತ್ತದೆ. ಅರಬ್ಬಿ ಸಮುದ್ರವನ್ನು ಸುತ್ತುವರೆದಿರುವ ಈ ಜಿಲ್ಲೆ ಪಾಕಿಸ್ತಾನದ ಗಡಿಗೆ ತುಂಬ ಹತ್ತಿರವಾಗಿದೆ. ಕಚ್ನಲ್ಲಿರುವ ಜನಸಂಖ್ಯೆ 2011ರ ಪ್ರಕಾರ 2,09,02,371 ಎಂದು ಹೇಳಲಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಭಾರತದ ಅತಿ ದೊಡ್ಡ ಜಿಲ್ಲೆ ಗುಜರಾತ್ನ ಕಚ್ ಎಂಬ ಇನ್ಫಾರ್ಮೇಷನ್ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.